ಈ ಒಂದು ನಿಮ್ಮ ಒಂದು ವಾಹಿನಿಯ ಮುಖಾಂತರ ಇವತ್ತು ಕೇಳ್ಕೊತಾ ಇದ್ದೀನಿ. ಇನ್ಮೇಲೆ ಇದೆಲ್ಲಾನು ಕೇಳ್ಕೊತೀನಿ ಎಲ್ಲ ಕಡೆನೂ. ನಾನು ಹೋದ ಕಡೆಯಲ್ಲೆಲ್ಲ ನನಗೆ ಶಾಲ್ ಹಾಕೋದು ಮತ್ತು ಹಾರ ಹಾಕೋದು, ಏನೋ ಬೊಕ್ಕೆ ಕೊಡೋದು ಎಲ್ಲ ಮಾಡ್ತಿದ್ದೀರಾ. ನಿಮ್ಮ ಪ್ರೀತಿಗೆ ನಿಜಕ್ಕೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನಿಜವಾಗ್ಲೂ ನಿಮಗೆ ನನಗೇನಾದರೂ ಕೊಡಲೇಬೇಕು ಅಂತಿದ್ದರೆ ನನಗೆ ಇನ್ಮೇಲೆ ಒಂದು ಕನ್ನಡ ಪುಸ್ತಕ ಕೊಡಿ. ಕನ್ನಡ ಪುಸ್ತಕ ಕೊಂಡ್ಕೊಳ್ಳಿ, ಅದನ್ನು ನೀವು ನನಗೆ ಕೊಡಿ. ಓದೋದಿದ್ರೆ ನಾನು ಓದ್ತೀನಿ, ಇಲ್ಲ ಅಂದರೆ ಯಾರಿಗಾದ್ರೂ ಓದೋಕ್ಕೆ ಯು ಅಂಥದ್ದು ಯಾರಿಗಾದ್ರೂ ಯೂಸ್ ಆಗೋ ಅಂಥದ್ದಿದ್ರೆ ಅವ್ರಿಗೆ ಕೊಡ್ತೀನಿ. ಅದರಿಂದ ಏನಾಗುತ್ತೆ, ಕನ್ನಡ ಯಾರು ಬರೀತಾರೆ ಪುಸ್ತಕ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಂಗೆ ಸಹ ಆಗುತ್ತೆ. ಮತ್ತು ಆ ಪುಸ್ತಕವನ್ನು ಯಾರ್ದಾದ್ರೂ ಒಂದು ವ್ಯಕ್ತಿಗೋ, ಒಂದು ಯುವಕನಿಗೋ, ಒಂದು ಸ್ಟೂಡೆಂಟ್ಗೋ ಕೊಟ್ಟರೆ ಅವ್ರಿಗೂ ಯೂಸ್ ಆಗುತ್ತೆ. ನೀವು ಕೊಡೋ ಅಂಥ ಹಾರ ಮತ್ತು ನೀವು ಕೊಡೋ ಅಂಥ ಶಾಲು ನೀವೆಷ್ಟೇ ಪ್ರೀತಿಯಿಂದ ಕೊಟ್ಟರೂ ಸಹ ನಮ್ಮನೆ ತುಂಬೋಗಿದೆ, ಏನು ಯೂಸ್ ಆಗೋದಿಲ್ಲ. ನಿಮ್ಗೆ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಒಬ್ಬ ನೀವೆಲ್ಲರೂ ಏನು ಎಜುಕೇಟೆಡ್ಸ್ ಇದ್ದೀರಾ, ನನಗೆ ಮಾತ್ರ ಅಲ್ಲ, ಯಾವುದೇ ರಾಜಕಾರಣಿಗೆ, ಯಾವುದೇ ವ್ಯಕ್ತಿಗೆ, ಯಾವುದೇ ನಾಯಕನಿಗೆ ನೀವು ಕೊಡೋ ಅಂಥ ಈ ಶಾಲು ಮತ್ತು ಏನು ನಿಮ್ಮ ಹಾರ ಇದೆ ನಿಜವಾಗ್ಲೂ ಯೂಸ್ ಆಗೋದಿಲ್ಲ. ಅದರ ಬದಲಾಗಿ ತಾವು ದಯವಿಟ್ಟು ಕನ್ನಡ ಪುಸ್ತಕವನ್ನು ನನಗೆ ಕೊಡಿ, ಅದನ್ನು ನಾವು ಕರೆಕ್ಟಾಗಿ ಯೂಸ್ ಮಾಡ್ತೀವಿ ಅಂತ ಈ ಮುಖಾಂತರ ಸವಿನಯವಾಗಿ ಕೇಳ್ಕೊತಾ ಇದ್ದೀನಿ.